ನಮಸ್ಕಾರ ಎಲ್ಲರಿಗೂ, welcome to my channel. ನಾನಿವತ್ತೊಂದು ನಿಮಗೆ ಈಸಿಯಾದ ಇಡ್ಲಿ ರೆಸಿಪಿ ಇಟ್ಕೊಂಡು ಬಂದಿದ್ದೇನೆ. ಇದು ಬನಾನಾ ಇಡ್ಲಿ ಅಂತ, ಬಾಳೆಹಣ್ಣಿನಲ್ಲಿ ಮಾಡಿದ ಇಡ್ಲಿ. ನೋಡಿ ಎಷ್ಟು ಸಾಫ್ಟ್ ಉಂಟು ನೋಡಿ. ಏನು ನೀವು ಫರ್ಮೆಂಟೇಷನ್ಗೆ ಇಡಬೇಕಾಗಿ ಏನಿಲ್ಲ, ಯಾಕಂದರೆ ಬಾಳೆಹಣ್ಣು ಯಾವಾಗಲೂ ಸಾಫ್ಟ್ ಕೊಡ್ತದಲ್ಲ. ಸೊ ಬಾಳೆಹಣ್ಣು ವೇಸ್ಟ್ ಆಗುವಾಗ ನೀವು ಈ ಥರ ದಿಢೀರನೆ ಬಾಳೆಹಣ್ಣಿನದು ಇಡ್ಲಿ ಮಾಡ್ಬೋದು. ಹೆಲ್ದಿಯಾದ ಇದೊಂದು ವರ್ಷ ನಾನು ನಿಮಗೆ ತಂದಿದ್ದೇನೆ. ಸಾಯಂಕಾಲ ತಿಂಡಿಗೂ ಮಾಡ್ಬೋದು, ಬ್ರೇಕ್ಫಾಸ್ಟಿಗೂ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ಈ ವಿಡಿಯೋವನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆದರೆ ಈ ರೆಸಿಪಿಗೊಂದು ಲೈಕ್ ಕೊಡಿ. ಹೇಗೆ ಬಂತಂತ ರೆಸಿಪಿ ಹೇಗೆ ಬಂತಂತ ನೀವು ಮಾಡೋ ಮೊದಲು ಕಮೆಂಟ್ಸಲ್ಲಿ ಹಾಕ್ಬೋದು, ಮಾಡಿದ ನಂತರನೂ ಕಮೆಂಟ್ಸಲ್ಲಿ ನೀವು ಮಾಡಿ ಹೇಗೆ ಬಂತಂತ, ಟೇಸ್ಟ್ ಹೇಗೆ ಬಂತಂತಲೂ ನೀವು ಬರೆದು ಕಮೆಂಟ್ಸಲ್ಲಿ ಬರಿಬೋದು. ನಾನೀಗ ಈ ಹೆಲ್ದಿಯಾದ ಈಸಿಯಾದ ಇಡ್ಲಿ ರೆಸಿಪಿಯನ್ನೀಗ ನಿಮಗೆ ಮಾಡಿ ತೋರಿಸ್ಲಿಕ್ಕಿದ್ದೇನೆ. ಬನ್ನಿ ನೋಡಿ ಕಲಿಯಿರಿ. ನಾನೀಗ ಬಾಳೆಹಣ್ಣಿನ ಇಡ್ಲಿ ಹೇಗೆ ಮಾಡಲಿಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತೇನೆ ನಿಮಗೆ. ಮೊದಲಿಗೆ ಒಂದು ಕಪ್ಪಿನಷ್ಟು ನಾನು ಬಾಂಬೆ ರವೆ ತಗೊಳ್ತೇನೆ. ಆ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಬೆಲ್ಲ, ಇದು ನಿಮಗೆ ಟೇಸ್ಟಿಗೆ ಹೆಚ್ಚು ಕಡಿಮೆ ಮಾಡ್ಬೋದು. ಒಂದು 3 ಬಾಳೆಹಣ್ಣು ಬೇಕು, ಬಾಳೆಹಣ್ಣಿನ ಇಡ್ಲಿ ಅಲ್ಲ, ಬಾಳೆಹಣ್ಣು ಒಂದು ಅರ್ಧ ಕಪ್. ಇದೇ ಅರ್ಧ ಕಪ್ಪಿನಲ್ಲಿ ಕಾಯಿ ತುರಿ, ಇದು ಹೆಚ್ಚು ಕಡಿಮೆ ಮಾಡ್ಬೋದು. ಇದೇ ಇದರಲ್ಲಿ ಅರ್ಧ ಕಪ್ಪು ಮೊಸರು, ರುಚಿಗೆ ಉಪ್ಪು, ಇಷ್ಟೇ ಹಾಕಿ. ಬೇಕಿದ್ರೆ ಇದು ದಿಢೀರ್ ನೀವು ಮಾಡ್ತಿರೋದೇ ಪಿಂಚ್ ಆಫ್ ಬೇಕಿಂಗ್ Soda ಹಾಕ್ಬೋದು ನೀವು. 1/4 ಟೇಬಲ್ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಬೇಕಿಂಗ್ Soda ಹಾಕಿ ದಿಢೀರನೆ ನೀವು ಒಂದು 10 ಮಿನಿಟ್ಸ್ ರೆಸ್ಟಿಗಿಟ್ಟು ಮಾಡ್ಬೋದು. ನಾನೀಗೊಂದು ಅರ್ಧ ಗಂಟೆ ರೆಸ್ಟಿಗೆ ಇಡ್ತೇನೆ, ಅರ್ಧ ಮುಕ್ಕಾಲು ಗಂಟೆ. ಸೊ ನಾನು ಈಗ ಬೇಕಿಂಗ್ Soda ಹಾಕೋದಿಲ್ಲ. ಬೇಕಿಂಗ್ Soda ನಿಮಗೆ ಬಿಟ್ಟ ವಿಷಯ. ನೀವು ಒಂದು 10 ನಿಮಿಷದಲ್ಲಿ ನಿಮಗೆ ಇಡ್ಲಿ ಮಾಡಬೇಕಂತಂದರೆ ಬೇಕಿಂಗ್ Soda ಒಂದು 1/4 ಟೇಬಲ್ ಸ್ಪೂನ್ಗಿಂತಲೂ ಕಡಿಮೆ ಹಾಕ್ಬೋದು. ಈಗ ನಾನು ಮೊದಲಿಗೆ ಈ ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಇದನ್ನು ಏನು ಮಿಕ್ಸಿ ಜಾರ್ ಏನು ನಾನು ಯೂಸ್ ಮಾಡೋದಿಲ್ಲ ಇವತ್ತು, ಸ್ಪೂನಲ್ಲಿ ಇದನ್ನು ಚೆಂದ ಮಾಡಿ ಸ್ಮ್ಯಾಶ್ ಮಾಡ್ತೇನೆ. ಬಾಳೆಹಣ್ಣನ್ನು ಒಂದು ಚೂರು ಇದು ಸಿಕ್ಕಬಾರ್ದು, ತುಂಡು ತುಂಡು ಲಂಪ್ಸ್ ಇರಬಾರ್ದು. ಈ ಥರ ಬಾಳೆಹಣ್ಣು ನಮ್ಮ ಮನೇಲಿ ಇರ್ತದಲ್ಲ, ವೇಸ್ಟ್ ಆಗ್ತದೆ ಕೆಲವೊಮ್ಮೆ. ಕೆಲವೊಮ್ಮೆ ಶೀತ ಎಲ್ಲ ಆದಾಗ ಮಕ್ಕಳಿಗೆ ಬಾಳೆಹಣ್ಣು ಕೆಲವರು ಕೊಡೋದೂ ಇಲ್ಲ, ಅದು ಶೀತ ಆಗ್ತದೆ ಶೀತ ಆಗ್ತದೆ ಅಂತ. ಈ ಥರ ನೀವು ಬಾಳೆಹಣ್ಣನ್ನು ನೋಡಿ, ನಾನು ಇದನ್ನು ಒತ್ತಿ ಒತ್ತಿ ಇದೇ ಥರ ಚೆಂದ ಮಾಡಿ ನಾನೀಗ ಸ್ಮ್ಯಾಶ್ ಮಾಡಿ ಸಿಪ್ಪೆ ಬಿಸಾಡ್ತೇನೆ. ನೋಡಿ, ಚೆಂದ ಮಾಡಿ ನಾನು ಇದನ್ನು ಬಾಳೆಹಣ್ಣನ್ನೆಲ್ಲ ಸ್ಮ್ಯಾಶ್ ಮಾಡಿದೆ. ಸ್ಪೂನಲ್ಲೇ ಮಾಡ್ಬೋದು. ಮತ್ತು ಬೆಲ್ಲ ಇಷ್ಟ ಇಲ್ಲದವರು ಶುಗರು ತಗೊಳ್ಬೋದು, ಅದು ನಿಮಗೆ ಬಿಟ್ಟದ್ದು. ಈಗ ನಾನು ಒಂದೊಂದೇ ನಾನೀಗ ಬೆಲ್ಲ ಹಾಕ್ತೇನೆ. ಬೆಲ್ಲವನ್ನು ಪುಡಿ ಮಾಡಿ ತಂದಿದ್ದೇನೆ, ಬೆಲ್ಲ ಹಾಕ್ತೇನೆ. ಇದು ಸ್ವಲ್ಪ ಬಾಳೆಹಣ್ಣಿನೊಟ್ಟಿಗೆ ಅದು ಮೆಲ್ಟ್ ಆಗ್ತದೆ. ಆಗ ತುಂಡು ತುಂಡು ಇದ್ದರೂ ಒಂದು ವೇಳೆ ಬಾಳೆಹಣ್ಣಿನೊಟ್ಟಿಗೆ ಅದು ಮೆಲ್ಟ್ ಆಗ್ತದೆ. ಮೊಸರು ಹಾಕುವ, ಇದು ಅರ್ಧ ಕಪ್ ಕರ್ಡ್, 1 ಕಪ್. ನಾನು ಪ್ರೊಪೋರ್ಷನೇಟ್ ಎಲ್ಲ ಉಂಟಲ್ಲ, ನಾನು ಪ್ರತಿ ಸಲ ನಾನು ಅಡುಗೆ ನಾನು ರೆಸಿಪಿ ಹಾಕ್ತೇನಲ್ಲ, ಅದರಲ್ಲಿ ನಾನು ಇಂಗ್ರೀಡಿಯೆಂಟ್ಸನ್ನು ಹಾಕ್ತೇನೆ. ನೀವು ಬೇಕಾದರೆ ನೀವು ನೋಡ್ತಾ ಬರುವಾಗ ನಿಮಗೆ ಇಂಗ್ರೀಡಿಯೆಂಟ್ಸ್ ಮಿಸ್ ಆದರೆ ಪ್ರತಿ ಸಲ ನಾನು ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ, ನೀವು ನೋಡ್ಬೋದು.
ಮತ್ತು ಬೇಕಿದ್ದರೆ ನೀರು, ಮೊಸರಿನ ನೀರು ಕಡಿಮೆ ಆದರೆ ಮಾತ್ರ ನೀರು ಹಾಕಿ, ಇಲ್ಲದ್ರೆ ಹಾಕಲಿಕ್ಕಿಲ್ಲ. ದಪ್ಪ ಕರಡಿದ್ರೆ ನೀರು ಬೇಕಾಗ್ತದೆ. ನೋಡಿ, ಬೆಲ್ಲ ತುಂಡು ತುಂಡು ಉಂಟು. ಇದೆಲ್ಲ ಸಣ್ಣ ಚೆಂದ ಮಾಡಿ ಮಿಕ್ಸ್ ಮಾಡುವ. ಈಗ ಇದೆಲ್ಲ ಮಿಕ್ಸ್ ಆಯಿತು, ಬೆಲ್ಲ, ಬಾಳೆಹಣ್ಣು, ಮೊಸರು. ಈಗ ನಾನು ಇದು ರವೆ ಹಾಕ್ತೇನೆ, ಬಾಂಬೆ ರವೆ. ಇದು ಪಾತ್ರೆಗೆ ಸಣ್ಣದಾಗಿ ನಾನು ಶಿಫ್ಟ್ ಮಾಡ್ತೇನೆ ಇದಕ್ಕೆ, ಬೇರೆ ಪಾತ್ರೆಗೆ. ಒಳ್ಳೆ ಮಿಕ್ಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಈಗ ಕಾಯಿ ತುರಿ ಹಾಕ್ತೇನೆ. ಕಾಯಿ ತುರಿ ಹಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಇದು easy receipe. ಈಗ ನಾನೀಗ ಸಾಯಂಕಾಲ ತಿಂಡಿಗೆ ಮಾಡೋದು. ಬೆಳಗಾತ ಬೆಲ್ಲ ತಿನ್ನುವವರು, ಬೆಳಗಾತ ಸ್ವೀಟ್ ತಿನ್ನುವವರಿಗೂ ಬೆಳಗಾತಕ್ಕೂ ಮಾಡ್ಬೋದು. ಜನ ಜಾಸ್ತಿ ಆಗಿದ್ದಾಗೆ ನೀವು ಬಾಂಬೆ ರವೆ ಮತ್ತು ಬೆಲ್ಲವನ್ನು, ಬಾಳೆಹಣ್ಣನ್ನು ಜಾಸ್ತಿ ಹಾಕ್ತಾ ಮಾಡ್ಬೋದು. ಈಗ ನಾನು ನೀರು ಹಾಕ್ತೇನೆ. ಎಷ್ಟು ಹಾಕಿದೆ ನಾನು ತೋರಿಸ್ತೇನೆ ನಿಮಗೆ ನೋಡಿ. ಮತ್ತು ರವೆ ನೀರು ಎಳ್ಕೊಳ್ತದೆ. ನಾನೀಗೊಂದು ಹಾಫ್ ಆ್ಯನ್ ಅವರ್ ಇದನ್ನು ಇಡ್ತೇನೆ ರೆಸ್ಟಿಗೆ. ಆಗ ರವೆ ಎಲ್ಲ ನೀರು ಎಳ್ಕೊಂಡು ಪುನಃ ಗಟ್ಟಿ ಆಗ್ತದೆ. ಸೊ ಸ್ವಲ್ಪ ಮಾಡುವಾಗಲೇ ನಾವು ಸ್ವಲ್ಪ ನೀರು ಕಲಸುವ ನೀರಾಗಿ. ಇನ್ನೂ ಬೇಕು. ಒಟ್ಟಿಗೆ ಟೋಟಲ್ ಒಂದು ಅರ್ಧ ಲೋಟೆ ನೀರು ಬೇಕಾಗ್ತದೆ. ಚೆಂದ ಮಾಡಿ ಲಮ್ಸ್ ಇರೋದಾಗೆ ಕಲಿಸ್ಬೇಕು. ಈಗ ನಾನು ರುಚಿಗೆ ಉಪ್ಪು ಹಾಕ್ತೇನೆ. ನಾನೀಗ ರುಚಿಗೆ ಉಪ್ಪು ಹಾಕ್ತೇನೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತೇನೆ. ಪುನಃ ಚೆಂದ ಮಾಡಿ ಕಲಸುವ. ಇದೊಂದು ಅರ್ಧ ಗಂಟೆ ನಾನು ರೆಸ್ಟಿಗೆ ಇಡ್ತೇನೆ. ಆಗ ಪುನಃ ಇದು ದಪ್ಪ ಆಗ್ತದೆ ಹಿಟ್ಟು. ಇಡ್ಲಿ ಹಿಟ್ಟಿನಷ್ಟೇ ನೀವು ಕಲಸಿಟ್ರೆ ಸಹಿ. ಇನ್ನು ಒಂದು 10 to 15 minutes ನಾನು ಸ್ಟೀಮಲ್ಲಿ ಇಡ್ಲಿ ಪಾತ್ರೆ ಕುಕ್ಕರಲ್ಲಿ ಹಾಕಿ ನಾನು ಇಡ್ಲಿ ಬೇಯಿಸ್ತೇನೆ. ಬೇಯಿಸುವಾಗ ತೋರಿಸ್ತೇನೆ. ಈಗ ಒಂದು ರೆಸ್ಟಿಗೆ ಇಡ್ತೀನಿ. ಸ್ವಲ್ಪ ನೀರು ಹಾಕ್ತೇನೆ, ಇದು ಪುನಃ ಗಟ್ಟಿ ಆಗ್ತದೆ. ಒಂದು ಮುಕ್ಕಾಲು ಲೋಟೆ, ಮುಕ್ಕಾಲು ಕಪ್ಪಿನಷ್ಟು ನೀರು ಬೇಕಾಯ್ತು ಇದಕ್ಕೆ. ನೋಡಿ, ಈ ಥರ ರೆಡಿ ಆಗ್ತದೆ. ಈಗ ನಾನು ಇದನ್ನು ಲಿಡ್ ಮುಚ್ಚಿ ಒಂದು ಹಾಫ್ ಆ್ಯನ್ ಅವರ್ ಇಡ್ತೇನೆ. ನೀವು ದಿಢೀರ್ನೆ ಮಾಡ್ತೀರ 10 ಮಿನಿಟ್ಸ್ ನೀವು ರೆಸ್ಟಿಗಿಟ್ಟು ಪಿಂಚ್ ಆಫ್ ಬೇಕಿಂಗ್ Soda ಹಾಕಿ ನೀವು ಇಡ್ಲಿ ಮಾಡ್ಬೋದು. ಬಟ್ ನಾನು ಇವತ್ತು ಬೇಕಿಂಗ್ Soda ಹಾಕೋದಿಲ್ಲ. ಈಗ ನೋಡಿ, ಹಾಫ್ ಆ್ಯನ್ ಅವರ್ ಆಯಿತು. ಈಗ ನಾನು ಇದನ್ನು ಮಿಕ್ಸ್ ಮಾಡುವ. ಎಷ್ಟು ಗಟ್ಟಿ ಆಯ್ತು ನೋಡಿ. ಬೇಕಿದ್ರೆ ನೀರು ಹಾಕ್ಕೊಳ್ಬೋದು.
ಚೆಂದ ಮಾಡಿ ಇದನ್ನು ಮಿಕ್ಸ್ ಮಾಡುವ. ನೀವು ಇಷ್ಟೊತ್ತಿಗೆ ನೀವು ಒಂದು ವೇಳೆ 10 ಮಿನಿಟ್ಸ್ ಬಿಟ್ಟು ನೀವು ಇಡ್ಲಿ ಮಾಡ್ತೀರಂತಾದರೆ ಇಷ್ಟೊತ್ತಿಗೆ ನೀವು ಬೇಕಿಂಗ್ Soda ಹಾಕಬೇಕು. ಒಂದು ಪಿಂಚ್ ಆಫ್ ಬೇಕಿಂಗ್ Soda ಹಾಕಬೇಕು, ಕಲಿಸ್ಬೇಕು. ತುಪ್ಪ ಸವರಿ ತಟ್ಟೆಗೆ ತುಪ್ಪ ಸವರಬೇಕು. ಡೈರೆಕ್ಟ್ ಕೂಡಲೇ ಇಡಬೇಕು. ಬೇಕಿಂಗ್ Soda ಹಾಕಿದ ನಂತರ ಹೆಚ್ಚು ಹೊತ್ತು ಇಡಬೇಡಿ. ಇಡ್ಲಿ ಒಯ್ಯುವಾಗಲೇ ಬೇಕಿಂಗ್ Soda ಹಾಕಲಿಕ್ಕೆ. ಇದನ್ನು ಸ್ವಲ್ಪ ನಾನು ತುಪ್ಪ ಹಾಕ್ತೇನೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಬ್ರಷ್ ಮಾಡ್ತೇನೆ, ಹೆಚ್ಚೇನು ಹಾಕೋದಿಲ್ಲ. ಈ ಬಾಳೆಹಣ್ಣೆಲ್ಲ ಹಾಳಾಗುವಾಗ ಈ ಬಾಳೆಹಣ್ಣು ನಾನೆಲ್ಲ ರೆಸಿಪಿ ಬಾಳೆಹಣ್ಣಿನ ಉಂಡೆ ಹಾಕಿದ್ದೇನೆ, ದೋಸೆ ಹಾಕಿದ್ದೇನೆ, ಎಲ್ಲ ಟೈಪಿದ್ದು ನಾನು ರೆಸಿಪಿ ಬಾಳೆಹಣ್ಣು ಹಾಕಿದೆ. ಯಾಕಂದರೆ ಎಲ್ಲರ ಮನೆಯಲ್ಲಿ ಬಾಳೆಹಣ್ಣು ಇರ್ತದೆ, ಅದಕ್ಕೆ ಹೇಳಿದ್ದು ನಾನು. ನೋಡಿ, ಚೆಂದ ಮಾಡಿ ಮಿಕ್ಸ್ ಮಾಡಿದೆ. ಈಗ ನಾನು ಇದಕ್ಕೆ ಒಯ್ತೇನೆ. ನೋಡಿ, ಇಷ್ಟು ದಪ್ಪ ಉಂಟು ಇಡ್ಲಿ. ಯಾವಾಗ ಎಷ್ಟು ದಪ್ಪ ಉಂಟು ಅಷ್ಟು. ನಾನು ಪುನಃ ನೀರು ಹಾಕ್ಲಿಕ್ಕೆ ಹೋಗೋದಿಲ್ಲ, ಕರೆಕ್ಟ್ ಉಂಟಿದು. ಹೀಗೆ ಇಡ್ಲಿ ತಟ್ಟೆಗೆ ಹಾಕಿ ಇದನ್ನೊಂದು 10 ಮಿನಿಟ್ಸ್. ನಾವು ಇಡ್ಲಿ ಎಷ್ಟು ಗಂಟೆ ಬೇಯ್ದು 10 ನಿಮಿಷದಲ್ಲಿ ಇಡ್ಲಿ ಬೇಯ್ತದಲ್ಲ. ಇದು ಕೂಡ ಕುಕ್ಕರ್ ಇಡ್ಲಿ ಅಲ್ಲ, ಸಣ್ಣ ಸಣ್ಣ ಇಡ್ಲಿ ಇರ್ತದೆ, ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ. ಸೊ 10 ಮಿನಿಟ್ಸಲ್ಲಿ ನಿಮಗೆ ಬಾಳೆಹಣ್ಣಿನ ಇಡ್ಲಿ ರೆಡಿ ಆಗ್ತದೆ. ಬಿಸಿ ಬಿಸಿ ತುಪ್ಪ ಹಾಕಿ ತಿನ್ಬೋದು ಇದನ್ನು, ಯಾಕಂದರೆ ಬೆಲ್ಲ ಹಾಕಿರ್ತೇವೆ, ಇದಕ್ಕೇನು ಚಟ್ನಿದೇನು ನೆಸೆಸಿಟಿ ಇರುವುದಿಲ್ಲ ನಿಮಗೆ. ನಾನೀಗ ಸಾಯಂಕಾಲ ತಿಂಡಿಗೆ ಮಾಡ್ತಾ ಇರೋದು. ನೀವು ಇದನ್ನು ಬೆಳಗಾತ ಸ್ವೀಟ್ ತಿನ್ನಲಿಕ್ಕೆ ಇಷ್ಟಪಡೋರು ಬೆಳಗಾತಕ್ಕೂ ಮಾಡ್ಬೋದು. ನಾನೀಗ ಇಡ್ಲಿ ತಟ್ಟೆಗೆ ಎಲ್ಲ ಹಿಟ್ಟು ಹಾಕಿದೆ. ಈಗ ಇದನ್ನು ಇಡ್ಲಿಯಲ್ಲಿ ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡುವ. ನೋಡಿ, ಇಲ್ಲಿ ನೀರು ಕುದಿ ಬರ್ತಾ ಉಂಟು. ಈಗ ನಾನು ಇದನ್ನು ಇಡ್ತೇನೆ, ಸೀಟಿ ಹಾಕೋದಿಲ್ಲ. 10 ಮಿನಿಟ್ಸ್ ನಾನು ಲಿಡ್ ಮುಚ್ಚಿ 10 ಮಿನಿಟ್ಸ್ ಬೇಯಿಸ್ತೇನೆ. ಬೆಂದ ನಂತರ ನಿಮಗೆ ಹೇಗೆ ಬಂತಂತ ನಾನು ನಿಮಗೆ ತೋರಿಸ್ತೇನೆ. ನನ್ನ ಎಲ್ಲ ರೆಸಿಪಿ ನಿಮಗೆ ಇಷ್ಟ ಆಗ್ಬೋದಂತ ನಾನು ಒಂದೊಂದೇ ರೆಸಿಪಿಯನ್ನು, ಈಸಿ ಈಸಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಆದಷ್ಟು ನನ್ನ ವಿಡಿಯೋ ನೋಡಿ ನೀವು ನನಗೆ ಸಪೋರ್ಟ್ ಮಾಡಿ. ನಾನು ವಿಡಿಯೋ ಹಾಕ್ತಾ ಇರ್ತೇನೆ, ನೀವು ಆದಷ್ಟು ವ್ಯೂ ಮಾಡಿದರೆ ನಾನು ವಿಡಿಯೋ ಹಾಕ್ತಾ ಇರ್ತೇನೆ. ಈಗ ಇದನ್ನು 10 ಮಿನಿಟ್ಸ್ ನಾನು ಬೇಯಿಸಿ ನಿಮಗೆ ಇಡ್ಲಿ ಹೇಗೆ ಬಂತಂತ ತೋರಿಸ್ತೇನೆ. ಈಗ ನಾನು ಆಫ್ ಮಾಡಿದೆ ಗ್ಯಾಸ್. ಈಗ ಸ್ಟೀಮ್ ಉಂಟು, ಈಗಲೇ ತೆಗಿಲಿಕ್ಕಾಗೋದಿಲ್ಲ, ಬಿಸಿ ಉಂಟಿದು. 10 ಮಿನಿಟ್ಸ್ ನಾನು ಬೇಯಿಸಿದ್ದೇನೆ. ಈಗ ಎಷ್ಟು ಸಾಫ್ಟ್ ಆಗಿದೆ ನಾನು ನಿಮಗೆ ತೋರಿಸ್ತೇನೆ. ಈಗ ನೋಡಿ, ಇಡ್ಲಿ ರೆಡಿಯಾಗಿ ನೋಡಿ, ಉಬ್ಬಿ ನೋಡಿ. ಈಗ ನಾನು ತೆಗೆದು ತೋರಿಸ್ತೇನೆ ನಿಮಗೆ. ಇದು ಬಿಸಿ ಉಂಟು, ಈಗ ತೆಗಿತೇನೆ ನಾನು ಈ ಥರ ಚಾಕುವಲ್ಲಿ. ನೋಡಿ, ಎಷ್ಟು ಬೇಗ ತೆಗಿಲಿಕ್ಕೂ ಬೇಗ ಬರ್ತದೆ. ನೋಡಿ, ಎಷ್ಟು ಸಾಫ್ಟ್ ಆದ ಇಡ್ಲಿ ರೆಡಿ ಆಗ್ತದೆ ನೋಡಿ. ಬಾಳೆಹಣ್ಣಿಗೆ ವೇಸ್ಟ್ ಮಾಡೋ ಬದಲಿಗೆ ಈ ಥರ ನೀವು ಇಡ್ಲಿ ಮಾಡಿ ತಿನ್ಬೋದು. ಬಿಸಿ ಬಿಸಿ ಉಂಟು ಇಡ್ಲಿ. ಈಗ ಇದು ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ.
ಇಷ್ಟು ಈಸಿಯಲ್ಲಿ ತೆಗಿಲಿಕ್ಕೂ ಬರ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ನೀವೊಂದು ಗೆರೆ ಎಳೆದ್ರೂ ಸಾಕು. ತಣ್ಣಗಾದರೆ ಅದರಷ್ಟಕ್ಕೆ ಎದ್ಕೊಂಡು ಬರ್ತದೆ. ಇದು ಬಿಸಿ ಇರಲಿಕ್ಕೆ ಹೋಗಿ ಮಾತ್ರ ನಾವು ಗೆರೆ ಹಾಕಬೇಕಾಗ್ತದೆ. ಈ ಥರ ಬಾಳೆಹಣ್ಣಿನ ಇಡ್ಲಿ ನೀವು ಮಾಡಿ ಹೇಗೆ ಬಂತಂತ ನಂಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ನಿಮಗೆ ಈಸಿಯೂ ಕೂಡ ಉಂಟಿದು, ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ಇದನ್ನು ರೆಸಿಪಿಯನ್ನು ಶೇರ್ ಮಾಡಿದ್ದು. ನೀವು ಈ ಥರ ರೆಸಿಪಿ ಮಾಡಿ, ಇದನ್ನು ರೆಸಿಪಿ ಮಾಡಿ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹೇಗೆ ಬಂತಂತ ತಿಳಿಸಿ. ನನ್ನ ಎಲ್ಲ ಸಬ್ಸ್ಕ್ರೈಬರಿಗೂ ವ್ಯೂವರ್ಸಿಗೂ thanks. ಆದಷ್ಟು ನನ್ನ ವೀಡಿಯೋ ನೋಡಿ, ಇಷ್ಟ ಆದವರು ಲೈಕ್, ಇಷ್ಟ ಆದರೆ ನಿಮಗೆ ನನಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ನನ್ನ ವಿಡಿಯೋ ರೆಸಿಪಿ ಶೇರ್ ಮಾಡಿ, ಅವರಿಗೂ ಸಬ್ಸ್ಕ್ರೈಬ್ ಆಗಿ ನೋಡಲಿಕ್ಕೆ ಹೇಳಿ. ನಾನು ಇನ್ನೊಂದು ದಿವಸ ಬರುವಾಗ ಒಂದು ಇನ್ನು ಒಳ್ಳೆ ರೆಸಿಪಿಯನ್ನು ಬಂದು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೆ ಬಾಯ್, thank you.